ಮೆಲ್ಲಕ ಇಳಿದ್ ಬರ್ರಿವ, ನಡ್ರಿ ಒಳಗೆ ನೀವು. ನಾನು ಎತ್ತಿನ ಕೋಳು ಬಿಚ್ಚಿ ಬರ್ತೀನಿ, ಕರ್ಕೊಂಡು ಹೋಗ್ಯವ.
ಏನ ಆಗಿದ್ದಾಗ ಹೋಗೈತಿ, ಏನು ಮಾಡಕ್ ಆಗಂಗಿಲ್ಲ. ಅವ್ರ ಹತ್ರ ಮಾತಾಡಿ ಕಡೆಗೆ ಯಾಣೆದ್ ಮಗಳಿಗೆರ ಚಂದಾಗ ಮದ್ವೆ ಮಾಡ್ರಿ. ಮತ್ತೆ ಈಗಂಕರ್ ಮಾತಾಡ್ಬೇಡ್ರಿ ಅಂದ್ರಂತ ನಾವು ಬಂದ್ವಿ. ಮತ್ತೆ ಮಾತಾಡೋದು ಚಲೋ ಅಲ್ಲಿಗ. ಏನಪ್ಪ ಶೀನಾ? ಯವ್ವ ವಿಮಲ ಹೋಗ್ರಿ, ನಿರ್ಮಲ ಕರ್ಕೊಂಡು ಹೋಗು, ನಿಮ್ಮ ಅಕ್ಕನ ಕರ್ಕೊಂಡು ಹೋಗು, ನಾ ಬರ್ತೀನಿ.
ಯಾಕಪ್ಪ ಸೀನಪ್ಪ, ನಮ್ಮ ಮದುವೆ ಮಾಡ್ಕೊಂಡು ಮುಗಿಸ್ಕೊಂಡು ನಾಳೆ ಬರೋರಿದ್ರಿ, ಇದೇನು ಇವತ್ತ ಬಂದ್ಬಿಟ್ರಲ್ಲ ಯಾಕ?
ಶಿವಮ್ಮ, ನಾವು ಬರ್ತೀವಿ ತೋರವ, ಹೊತ್ತಾಗತ್ತೆ ನಮಗ, ಬರ್ತೀವಿ ನಾವು. ಆ ತೋರವ, ಯೋಚನೆ ಮಾಡ್ಬೇಡ, ಎಲ್ಲ ಸರಿ ಹೋಗುತ್ತಾ? ಪುಣ್ಯ ನಿಂದ ಅದೃಷ್ಟ ಅನ್ಕೋ, ನಿನ್ ಜೊತೆಗೆ ದೇವ್ರದಾನ. ಏನ್ ದೇವ್ರದಾನ ಏನ. ಆತೋರಿ ಬಾಬೇ ಅವ್ವ, ದ್ರಾಕ್ಷಣವ್ವ ಬಾ. ಗಟ್ಟ್ಯಾಗ ಗಟ್ಟ್ಯಾಗ ನಾವು ಅದೀವಿ ಎಲ್ಲಾರು ಊರನಾರು, ಏನಾರ ಒಂದ್ ದಾರಿ ಹಚ್ಚುನಂತ ಗಟ್ಟ್ಯಾಗ.
ಪಾಟೀಲ್ರ, ಅದು ದೊಡ್ಡ ಕತಿನ ಆಗ್ಬಿಟ್ಟೈತ್ರಿ, ಅದಕ್ಕೆ ಹಂಗ ಬರ್ಬೇಕಾತು. ಅದೇನಾತಂದ್ರಿ, ಡುನ್ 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 ಇಷ್ಟಕ್ಕೊಂದು ಆಗ್ಬಿಡ್ತ್ರಿ. ಅದಕ್ಕೆ ಏನು ಮಾಡ್ಬೇಕಂತ ತಿಳಿಲಾರ್ದ ನಾನು ಬಂದಿನ್ರಿ ಕರ್ಕೊಂಡು ತಂಗ್ಯಾರನ.
ಅಯ್ಯೋ ಹಿಂಗಾತನ? ಖರೇನಪ್ಪ, ನಮ್ಮೂರಾಗ ಯಾರಿಗೂ ಹಿಂಗಾಗಿಲ್ಲ ನೋಡು. ಛೇ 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 ಛೇ, ಹೋಗ್ ಹೋಗ್ ಕರ್ಕೊಂಡು ಹೋಗಪ್ಪ ಒಳಗೆ ಪಾಪ.
ಏನಾತ್ರಿ ಪಾಟೀಲ್ ಅಣ್ಣಾರ, ಎದಕ್ಕ ಬಂದ್ರಂತ್ರಿ, ಏನಂತ್ರಿ ವಿಷಯ?
ಅಯ್ಯೋ ಅದೇನ ಆಕಿ ದೊಡ್ಡಕ್ಕೆದಾಳಲ್ಲ ವಿಮಲವ್ವ, ಆಕಿ ಗಂಡ ಏನ ಸತ್ನಂತ ಹಾವು ಕಡ್ದು ಮುಂಜಾನೆ. ಇವ್ರಿಗೆ ಹೇಳೇ ಇಲ್ಲ ಅವರು. ಇವರೆಲ್ಲ ಹೊಂಡಿಸ್ಕೊಂಡು ಮದ್ಮಗಿ ಮದ್ಮಗಳಿಗಿತ್ತಿ ಮಾಡ್ಕೊಂಡು ಕರ್ಕೊಂಡು ಹೋಗ್ಯಾರ. ಅಲ್ಲಿ ಹೋದ್ರ ಆ, ಎಲ್ಲ ಬಾಂಡ್ ಬಾಜಿ ಎದುರುಗೊಳ್ಬೇಕಾದ್ರ ಯಾರು ಇದ್ದಿದ್ದೇ ಇಲ್ಲ ಅಂತ, ಹಾಗಾಗಿ ವಾಪಸ್ ಬಂದಾರ ಕರ್ಕೊಂಡು.
ಹ್ಮ್ ಎಲ್ಲಿ ಹೋಗುತ್ರಿ ಪಾಟೀಲ್ ಅಣ್ಣಾರ, ಎಲ್ಲಿ ಹೋಗುತ್ತೆ ಹೇಳ್ರಿ? ಕರ್ಮ ಕರ್ಮ ಅನ್ನೋದು ಸೋಸ್ಬೇಕಾಗಿರುತ್ತಲ್ರಿ. ಅಲ್ರಿ ಪಾಪ ಆ ಕೆದಾಳಲ್ರಿ ಈಗ ನಮ್ಮ ಶೀನಪ್ಪನ ಮೊದ್ಲೇ ಮಗಳು, ಅದು ಸಾಣದೈತ್ ನೋಡ್ರಿ ಸುಂತವ. ಸುಂತವನ್ನ ಆಕಿ ನಿಂಗವಕ್ಕನ ತಂಗಿ ಅದಾಳ ನೋಡ್ರಿ, ತಂಗಿ ಮಗ ಒಬ್ಬ ಹುಚ್ಚ ಬಚ್ಚ ಇದ್ ನೋಡ್ರಿ, ಅದು ಸೀರೆ ಕಾಣದ ಬಂದಿದ್ನಲ್ಲ, ಅವಂಗ ತಗೋಬೇಕಂತಂದು ತೀರ್ಮಾನ ಮಾಡಿ ಆಸ್ತಿ ಆಸೆಗೆ ಎಷ್ಟೆಲ್ಲ ಉರ್ಸ್ಕೊಂಡ್ಲು ಗೊತ್ತನ್ರಿ ಎರಡು ಹುಡುಗರ್ನು. ಅಯ್ಯಯ್ಯೋ, ಆ ಸೊಸಿನಂತ್ರಿ ಈಗ ನೋಡ್ರಿ, ಈಗ ಆಕ ಒಲ್ಲೆ ಅಂದ್ಲಂತಂದು ಮದ್ವಿನ ಅವ್ಡಿಗೆ ಒಲ್ಲೆ ಅಂತಂದು ಅಂತ್ರಿ, ಕೊಡ್ಲಿಲ್ಲ ಈಕಿ ಲಕ್ಷ್ಮಕ್ಕಕಿನ್ನ ಕೊಡಲ್ಲನ ಅಂತಂದು ಲಕ್ಷ್ಮಕ್ಕನ್ನ ಲಕ್ಷ್ಮಕ್ಕನ ಮಕ್ಕಳನ್ನ ಮನೆ ಬಿಟ್ಟು ಹೊರಗೆ ಹಾಕ್ಯಾರ್ರಿ. ಪಾಪ ಅವು ಮೂರು ಹೋಗಿ ಆಕಿ ಮೊದ್ಲೇ ಹಿಂತಿದಾಳಲ್ರಿ ಪದ್ಮವ್ವ, ಅವ್ರ ಮನ್ಯಾಗ ಅದಾರ ನೋಡ್ರಿ.
ಅಯ್ಯಯ್ಯ ಹೌದಾ? ಪಾಪದ ಭಾಳ ಸಣ್ಣದೈತಲ್ಲ ಇನ್ನ ಹುಡುಗಿ, ಒಂದು ಹದಿನಾರು ಹದಿನೇಳು ವರ್ಷದ್ದು ಐತದ. ಅಯ್ಯಯ್ಯ ಎಂಥ ಕರ್ಮ್ಗಿಡದಾಳ.
ಬಂದಳ್ರಿ. ಯಾಕ
ಯಾಕವ ಬಂಡೆಗೆ ಏನ್ರ ಬಿಟ್ಟಿದ್ದೇನ?
ಹ್ಞೂ ರೀ ಪಾಟೀಲ್ ಅಣ್ಣಾರ. ಏನ್ ಮಾಡ್ತೀರಿ ನೋಡ್ರಿ ಪಾಟೀಲ್ ಅಣ್ಣಾರ. ಅದ ರೀ ಕರ್ಮ ಅನ್ನೋದು ನಮ್ಮ ಬೆನ್ ಹಿಂದೆ ಇರ್ತನ್ನೋದು ಸುಳ್ಳು ಅಲ್ಲ ನೋಡ್ರಿ. ನಾವು ಮಾಡಿದ್ದು ನಾವ ಉಂತೀವಿ, ಈಗ ಮಾಡಿದ್ದೆಲ್ಲ ದ್ವಾಸಿ ಮಗ್ಚಾಕ್ದಂಗ್ರಿ. ನಾವೇನ್ರ ಮಾಡಿದ್ರ ವಾಪಸ್ ದೇವ್ರು ಕೊಡ್ತಾನಂತಾರಲ್ರಿ, ಸುಳ್ಳಲ್ಲ ನೋಡ್ರಿ. ಹ್ಮ್ ಉರ್ಸ್ಕೊಂಡ್ಲ ಸೊಸಿನ ಮೊಮ್ಮಕ್ಕಳನ್ನ ಕೂಳುನು ಹಾಕ್ಲಾರ್ದಂಗ ಈಗ ನೋಡ್ರಿ ಈಗ ದೇವ್ರು ಹೆಂಗ್ ಮಾಡಿಟ್ಟಾನ. ಏನ ಮಲ್ಲಮ್ಮ ನೀನು ಹೆಂಗ್ ಮಾತಾಡ್ತೀಯಲ್ಲ? ಆ ಏನ ಏನ್ ಉರ್ಸ್ಕೊಂತೀನಿ ನನ್ನ ಸೊಸಿನ? ನೀನೇನ ನೋಡಕ್ ಬಂದಿದ್ದೆ ನಮ್ಮ ಮನ್ಯಾಗ ಬಂದ ಬಾರಿ ಮಾತಾಡ್ತಿ ಬಿಡು ನೀನ. ಏನ ಹೋಗ್ಲಿ ಬಿಡು, ನಂದ ನಾ ದುಃಖದಾಗದೀನಿ ಅಂತ ಸುಮ್ನಿದ್ರೆ ನಿಂದೇನು ಬಾಯಿಗೆ ಏನ್ ಬರ್ತದ ಅದನ್ನ ಬೊಗಳ್ತೀಯಲ್ಲ. ಹುಷಾರಾಗಿರ ನೀನು ನನ್ನ ಮಂತನ ಬಗ್ಗೆ ಮಾತಾಡಿದಂದ್ರ ಯಾಕ? ಹ್ಮ್ ನೋಡ್ರಿ ಪಾಟೀಲ್ ಅಣ್ಣಾರ ಹಿಂಗೈತಿ ಇರೋ ವಿಷಯ ಹೇಳಿದ್ರ ಅದೇನಂತಾರಲ್ರಿ, ಸಿದ್ದಪ್ಪಗ ಸಿಡ್ಲು ಬಿಡ್ದಿತ್ತಂತ ಹಂಗಾತಿಕ್ಕಿದ. ಹ್ಮ್ ಇನ್ನ ಏನೇನ್ ಅನ್ಬಸ್ಬೇಕ? ಅದೇನ್ ಬಿಡುತ್ತತ್ ಮಾಡಿ ಏನ ನಿನ್ ಮೊಮ್ಮಕ್ಕಳನ್ನ ನಿನ್ ಸೊಸಿನ ಉರ್ಷಂಡಿ ಅಲ್ಲ ಬಿಡುದಿಲ್ಲದ. ಹಾಳಾದ್ ಮುದುಕಿ ಏನ್ ಬಾಯಿ ಬಾಯಿ ಏನ್ ಬರ್ತ ಅದನ್ನ ಮಾತಾಡ್ತಾಳ. ನಾನು ಊರಾಗ ಎಲ್ಲಾರ್ಗುನು ನನ್ನ ಸೊಸಿನ ಕೆಟ್ಟಕ್ಕೆ ಅಂತ ಹೇಳ್ಕೊಂಡು ನಾ ಬರ್ಬೇಕಂತ ನಾ ಅಂತೀನಿ. ಇದು ಒಂದ್ ಐತಲ್ಲ ಇದು ಮಗ್ಲ ಹಾಳಾದ ಮುದುಕಿ ಜೀವ ತಿನ್ನಕ್ ನನ್ನ ಎಲ್ಲ ಇದ ಹೇಳ್ಕೊಂಡ್ ಬರ್ಕತ್ತೈತಿ. ಅದು ಆಕಿ ಇರೋದಕ್ಕೂ ನಮಗೆ ಇವತ್ತು ನನ್ನ ಮಗಳಿಗೆ ಹಿಂಗಾಗಿರೋದಕ್ಕೂ ಎಲ್ಲ ಚಲೋ ಆಗೈತಿ. ಹಣೆ ಬರ ನಂದು ಎಂತ ಚಂದ ಮದುವೆ ಆಕಿತ್ತು, ಈಟತ್ತಿಗೆ ಅಕ್ಕಿ ಕಾಳು ಬಿದ್ದಿರ್ತಿದ್ದು, ಎಲ್ಲ ಆರಾಮಾಗಿರ್ತಿತ್ತು ನೋಡ್ ಜೀವನ. ಏನ್ ಮಾಡ್ಬೇಕು, ಅದು ಏನ್ ಕರ್ಮನ ಏನ. ಯಾರ್ ಮಾಡಿದ ಕರ್ಮ? ನೀನ ಮಾಡಿದ ಕರ್ಮ ನಿನ್ನ ಮಕ್ಳು ಅನ್ಬಸಕತ್ತಾರ ಆಟ. ಏನ್ ಕಮ್ಮಿ ಉರ್ದ್ರೆ ನೀವು ತಾಯಿ ಮಗಳು? ಆಹಾ ನಾನ್ ನೋಡ್ಲಾರ್ದನ ನೋಡ ಮಲ್ಲವಕ್ಕ, ನನಗ್ ಗೊತ್ತೈತಿ ನಿನಗೆ ಯಾಕೆ ನನ್ನ ಮ್ಯಾಗ ಸಿಟ್ಟ ಅನ್ನೋದು. ನೋಡು, ನಿನ್ನ ಅಣ್ಣನ ಮಗಂದು ಜೊತೆಗೆ ಮದ್ವಿನ ಮಾಡ್ಬೇಕಂತ ಅನ್ಕೊಂಡಿದ್ ನಾನು. ನಾ ಏನ್ ಮಾಡ್ಲಿ, ನನ್ನ ಮಗಳು ಏನು ಆಸ್ತಿ ಇಲ್ಲ ಪಾಸ್ತಿ ಇಲ್ಲ, ಅದ ಒಂದ್ ಎಕರೆದಾಗ ದುಡಿತಾನ, ಅದ್ರಾಗ ಒಂದ್ ನಾಲ್ಕೈದು ಮಂದಿ ಗಂಡ್ಮಕ್ಳು, ಒಂದ್ ನಾಲ್ಕೈದು ಮಂದಿ ಹೆಣ್ಮಕ್ಳು, ಒಟ್ಟ ಹತ್ತು ಮಂದಿ ಮನೆಗೆ ನಾನು ಕೊಡಬೇಡವ, ನನಗೆ ಆಗೋದಿಲ್ಲ ಮಾಡೋದು ಅಂದ್ಲು. ಹಂಗಾಗಿ ಮತ್ತ ಇದ್ರವರೆಗೂ ಹಣ್ಣಿಡವರೆಗೂ ಬಂದಿದ್ದನ್ನ ಮುರ್ಕೊಂಬರ್ಬೇಕಾತ. ನೀನ್ ಅಷ್ಟಕ್ಕನ ನೀನ್ ಇನ್ನ ಅದ ಸೀಟ ಸಿಟ್ಟ ಇಟ್ಕೊಂಡು ಹಿಂಗೆಲ್ಲ ಮಾತಾಡೋದು ಸರಿ ಅಲ್ಲ ನೋಡವ. ಹ್ಮ್ ನನಗೆಲ್ಲ ಗೊತ್ತಾಳ. ಈಗೇನ್ ನೋಡಿದ್ದಲ್ಲ ಅವ್ರದ್ದೇನು ನಿನಗೇನು ಇಬ್ಬರ ಮಕ್ಕಳಲ್ಲ, ಅವ್ರ ಗಂಡ್ಮಕ್ಳು ನನಗೂ ಗೊತ್ತೈತಿ. ಅವ್ರ ಮೊದ್ಲೇ ಹೆಂಡತಿ ಮಕ್ಕಳು ಅವರೆಲ್ಲ ಅದಾರ. ಏನ್ ನಾಟಕ ಮಾಡಿದ್ರೆ ನನಗೆ ಗೊತ್ತಾಗಲ್ಲ ಅಂತ ತಿಳ್ಕೊಬೇಡ ನೀನು, ಗೊತ್ತೈತಿ. ನೀ ಎಸ್ ನೀರ ಮುಣುಗ್ತೀನ ನನಗೆಲ್ಲ ಗೊತ್ತೈತಿ. ನಾನು ಮುಂದೆ ಕಿಸಿಬೇಡ ನೀನು, ನಿಂದು ಹೋಗು ಶಣಕಿದಿ. ದರಿದ್ರದಕ್ಕೆ ಊರು ದರಿದ್ರದಕ್ಕೆ ಆಕೆ ಅಣ್ಣನ ಮಗಳಿಗೆ ಮಗ್ಗ ನನ್ನ ಮಗಳು ಕೊಡ್ಲಿಲ್ಲ ಅಂತಂದು ಇಷ್ಟು ಸಿಟ್ಟಿ ಮುದಿಗುಬಿಗೆ. ಪಾಪ ನನ್ನ ಮಗಳು ಒಳಗೆ ಹೋಗ್ತೀನಿ, ಇನ್ನು ಇಲ್ಲೇ ಹೊರಗಿದ್ರ ಯಾವ ಬೋಸುಡ್ಯಾರ ಬಂದು ಇನ್ನೇನೇನು ಕೇಳಿ ನನ್ನ ಹೊಟ್ಟೆ ಉರಿಸ್ತಾರ ಏನ. ಇದ ಇದ ವ್ಯಾಳೆ ಅಂತಂದು ಬಂದು ಏನಾರ ಕೇಳಿ ನೋವು ಮಾಡ್ತಾರ. ಎದಕ್ ಬೇಕು, ಒಳಗೆ ಹೋಗಿ ತಣ್ಣ ಕುಂತು ಬಿಡ್ತೀನಿ. ಯಾಕವ್ವ ಅತ್ತಿ ಮಾಡ್ಲಿಲ್ಲ ನೀವು ಯಾಡ ಹೆಣ್ಮಕ್ಳ ಮದ್ವಿನ? ಹ್ಮ್ ನಿನಗೆ ಯಾಕ್ಲೆ ಬೋಸುಡಿ ಅದ? ಆ ನನ್ನ ಮಕ್ಕಳ ಮದುವೆರ ಮಾಡ್ತೀನಿ, ಹಾಳ್ಬೇಗಾರ ಹಾಕ್ತೀನಿ ನಾನು. ನಿನಗೆದಕ್ಕಲೆ ನೀ ಯಾಕೆ ಬಂದಿದ್ದಿ ನನ್ನ ಮನೆವರ್ಗ? ಬಿಡ್ತೀನಂತ ಯಾಕಬಾರ ನೀನು ಐತಿ, ನಿನಗೂ ಆಕಿಗೂ ಇವತ್ತು ಸರ್ರಿಗ್ ಮಾಡ್ತೀನಿ ನಾನು. ನನ್ನ ಮಕ್ಕಳ ಮದುವೆ ಅದ ಅಂತ ನಿನ್ನ ಆಕಿನ ಬಿಟ್ಟಿದ್ ನಾನು. ಬಿಡ್ತೀನಂತ ಮಾಡಿಯೇನ? ಆ ಬಿಡ್ತೀನಂತ ಮಾಡಿದಿ, ತೋರಿಸ್ತೀನಿ ನೋಡು ನಾನೇನಂತ ತೋರಿಸ್ತೀನಿ. ಹಳೆ ಬಿಡಾಡಿ ಬಂದಾಳೀಗ. ಓ ಅದೇನೋ ಅಂತಾರಲ್ಲ, ಉರಿಯ ಬೆಂಕಿಗೆ ತುಪ್ಪ ಹಾಕಕ್ ಬಂದಿಯೇನ ನೀನು? ಆ ಹ್ಮ್ ನಾವ್ ಯಾಕವ ತುಪ್ಪ ಹಾಕನ? ನೀವ ಬೆಂಕಿನೂ ಉರ್ಸ್ಕೊತೀರಿ, ತುಪ್ಪನೂ ಹಾಕೋತೀರಿ. ಮಕ್ಕಳು ತಾಯಿ ನಮಗೆ ಎದಕ್ ಬೇಕು? ನಿನಗೆ ಎದಕ್ ಬೇಕಂದ್ರೆ ಇಲ್ಲಿಂದ ತೊಲಗು ತೊಲಗಂದೆ. ನಾನು ನಿನ್ನ ಮನೆ ಮುಂದೆ ನಿಂತಿಲ್ಲ, ರಸ್ತಾದಾಗ ನಿಂತೀನಿ. ರಸ್ತಾ ಏನು ನಿಂದು ಅಲ್ಲ, ನಿನ್ನ ಮಗಂದು ಅಲ್ಲ. ಯಾರು ಬೇಕಾದ್ರೂ ನಿಂದಿರ್ಬೋದು, ಯಾರು ಬೇಕಾದ್ರೂ ಓಡಾಡ್ಬೋದು. ಬಂದ್ಲಿಕ್ ನನಗೆ ತೊಲಗ್ಬೇಕಂತಿಕ್ಕಿಗೆ ತೊಲಗ್ಬೇಕು. ಏನೋ ಹೇಳೋದಿ, ನನ್ನ ಮಕ್ಳು ಬಂಗಾರದಂತವು, ಅವ್ರ ಮದ್ವೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳಿ ಇಡೀ ಊರನ್ ಮಂದಿ ಓಸ್ರು ಹೊಂಡಿಸ್ಕೊಂಡು ಹೋಗಿದ್ದೆ ಏನ ಪಾಪ. ಹ್ಮ್ ಇನ್ನೊಂಚೂರು ರೊಕ್ಕ ಜಾಸ್ತಿ ಇದ್ದಿದ್ರೆ ಕರ್ಕೊಂಡು ಹೋಗಿದ್ದೆ. ಹ್ಮ್ ಚಲೋ ಆಗೈತಿ. ದೇವ್ರು ಒಳ್ಳೇದಕ್ಕಿರ್ತಾನ ಅನ್ನೋದಕ್ಕ ಇದ ಸಾಕ್ಷಿ ನೋಡು ನೋಡ್ ಕಲಿ ಒಂದಿಟ್ಟ.
ಏ ಪದ್ಮ, ನಡಿ ಇಲ್ಲಿಂದ. ಇಲ್ಲಿ ಏನಾರ ನಿಂತ್ಕೊಂಡು ನೀ ಸುಮ್ಮನೆ ಏನಾರ ನಾಟಕ ಮಾಡ್ದಿ ಬಗ್ಗಿನ ಹರಿಯೋದಿಲ್ಲ. ಮತ್ ನೋಡ್, ಮತ್ತ ಒದ್ದು ಮತ್ತ ಹೊರಗೆ ಹಾಕ್ಬೇಕಾಗತ್ ನಿನ್ನ.
ಅಯ್ಯ ಗಂಡ್ಸ, ಅಯ್ಯಯ್ಯಯ್ಯಯ್ಯ, ಇನ್ ನಿನ್ನ ಮನೆಗ ದಿನ, ನಿಮ್ಮ ಅಪ್ಪನ ಮನೆಗ ದಿನ ಒದ್ದು ಹೊರಗೆ ಹಾಕಕ್ಕ ಏನ್ ನೀ ಏನ್ರ ನೀ ದುಡ್ಡು ತಂದು ಕೊಟ್ಟಿಯ? ಹಳೆ ಮತ್ತೆ ಇಲ್ಲ ಇಲ್ಲಿ ನಿನ್ ಹಳೆ ಕೆರದಂತ ಮಕ ಇಟ್ಕೊಂಡು ನನ್ನ ಮುಂದೆ ನಾಟಕ ಮಾಡಕ್ ಬರ್ಬೇಡ. ಬಾಡ್ ಬಾಲ ಸೀನಾ ಬಾ, ಇದಕ್ಕೊಂದು ಬ್ಯಾರೆ ಉಪಾಯನ ಮಾಡಿ ನಾನು ನಾನು ಕೂಡ ಏಟಿಗೆ ಇಲ್ಲಡಿ ಇಲ್ಲಿ ಈಕಿ ಆಕಿ ಇಬ್ರು ವಿಲಿ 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 ಒದ್ದಾಡ್ಕೊಂಡು ನನ್ನ ಕಾಲು ಹಿಡ್ಕೊಂಡು ಬರ್ತಾರ. ಬಾ ಮಾಡ್ತೀನಿ ಈಕಿಗೆ, ನನಗೆ ಗೊತ್ತೈತಿ ಏನು ಮಾಡ್ಬೇಕನ್ನೋದು. ಒಳ ಬಾಲ ಹೋಗ ನಾವು. ಪಾಪ ಅಲ್ಲಿ ನಿನ್ ತಂಗ್ಯಾರು ಅಳಕತ್ತಾರ, ಏನಂತ ಕೇಳುನು ಬಾ. ಅದನ್ನ ಬಿಡು, ಈ ಬಿಡಾಡಿ ತಲೆ ಕಿಶೆ ಬಿಡ್ಬಿಡು. ಚಿನಾಲಿ ಊರ್ ಚಿನಾಲಿ. ಅಯ್ಯಯ್ಯಯ್ಯ, ಹೆದರಿ ಓಡ್ತೀಯಲ್ಲ ಅತ್ತಿ, ಅದೇನ್ ಮಾಡ್ತಿ ಮಾಡು, ನಾನು ನೋಡ್ತೀನಿ. ಇದ ಊರಾಗ ಇರ್ತೀನಿ, ಇದ ಊರಾಗ. ಸೀನಾ, ನಾನೇನ್ ಹೇಳ್ತೀನಂದ್ರ ಬಾಯ್ಲಿ ತತ್ತ ನಿನ್ ಕಿವಿ ಕೊಡ್ಲಾ? ಮುದುಕಪ್ಪ ಸಾವ್ಕಾರ ಮನೆಗೆ ಹೋಗು ಸೀನಾ. ಹೋಗಿ ಸಾವ್ಕಾರ ಮುಂದೆ ನಿನ್ನ ಅಂತ ಹೇಳು.
ಹ್ಞೂ ಬೇವ, ಅಷ್ಟ ಮಾಡ್ತೀನಿ. ಆ ಬಿಡಾಡಿದು ಸೊಕ್ಕಿಳಿತೈತಿ, ಈ ಬಿಡಾಡಿದು ಸೊಕ್ಕಿಳಿತೈತಿ.
ಯವ್ವ ಬೇಯವ್ವ, ಹೇಳವ್ವ ಹೇಳು. ಅಲ್ಲಿ ಬೇಯವ್ವ, ಅಕ್ಕ ಮದಿವಾಗ ಹುಡುಗ ಸತ್ತಾನಂತ ಹೇಳಿ ನನ್ನ ಮದ್ವೆ ಯಾಕೆ ಬೇ ಇವ್ರು ಬ್ಯಾಡ ಅಂತ ಹೇಳಿದ್ರು. ಆ ಬೇವ ಮೊನ್ನೆ ಮತ್ತು ಆಕಿ ರಂಗವಕ್ಕನ ಮಗಳು ಶೋಭಾ ಹೋದಾಳಲ್ಲ, ಶೋಭಾವನ್ ಮದ್ವೆ ಮಾಡಂದಾಗ ಶೋಭಾ ಅವರ ಅಪ್ಪ ಸತ್ರ ಮತ್ತೆ ಎಲ್ಲರೂ ಮುಚ್ಚಿಟ್ಟು ಮತ್ತೆ ಮದ್ವೆ ಮಾಡಿದ್ರಲ್ಲ ಬೇ ಸತ್ತಿದ್ದು. ಆಕಿ ಗೊತ್ತಾಗಿಲ್ಲ ಶೋಭಾವಾಗ, ಎರಡು ದಿನ ಅಂದ್ಮ್ಯಾಗ ಹೇಳಾರಂತ. ಮತ್ತು ನಂದ್ಯಾಕೆ ಹಿಂಗೆ ನಿಂದ್ರಿಸಿದ್ರು ಬೇ?
ಅದು ಏನು ಕರ್ಮನ ಏನೋ ನನಗೇನು ಗೊತ್ತಲೇ. ನಾನು ಏನು ನನಗೇನಲ್ಲಿ ಮಾತಾಡಿನೆ, ಒಳಗೆ ಹೋಗಿನ, ಯಾರ ಬೀಗರ ಜೊತೆಗಾರ ಮಾತಾಡಿದ್ನೆ, ಯಾರ ಇದ್ರ ಅಲ್ಲಿ. ಇವನ ಶಾನ ಭೋಗ ಹೇಳ್ದ, ಮತ್ತು ಅಲ್ಲಿ ಇದ್ದಿದ್ದ ವಾತಾವರಣ ನೋಡಿ ನಮಗೆ ಗೊತ್ತಾತ ಅಲ್ಲಿ ಏನೋ ಕೆಟ್ಟದ್ದಾಗೈತಂತ ಮನೆಗೆ ಬಂದೀವಿ. ಈಗ ಹಿಂಗೆ ಒಂದ ಕಾಲ್ಮಿಗ ಮದ್ವೆ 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 ಅಂತ ಬೆನ್ನು ಹತ್ತಿದ್ರ ನಾನು ಏನು ಮಾಡಲಿಲ್ಲ. ಅವ ಹೇಳಲಿಲ್ಲ ಶಾನ್ ಭೋಗ ಬಂದು ಒಂದು ಐದು ದಿನ ತಡೀರಿ ಕಾರ್ಯ ಆದ್ಮೇಲೆ ಮಾತಾಡ್ತೀನಿ ಅಂತಂದು. ಏನು ಜೀವ ತಿಂತೀಯ ಯವ್ವ ನೀನಾರ? ಯವ್ವ ನನ್ನ ಮದುವೆ ಮಾಡ್ಲಾರ್ದ ನೀನೇನಾರ ಈಕಿ ಮದುವೆ ಮಾಡಿದಂದ್ರೆ ನೋಡು, ನಾನು ಜಂತಿಗೆ ಹಾಕ್ ನೇಣು ಹಾಕೊಂಡು ಸತ್ತ ಬಿಡ್ತೀನಿ. ನೀವಿಬ್ರು ಸೇರಿ ನನ್ನನ್ನು ನೇಣಾಕ ಸಾಯಿಸ್ಬಿಡ್ರಿ, ಇಬ್ರು ಆರಾಮಾಗಿರುವಂತ್ರಿ ಅಂತ. ಇಲ್ಲೇ ಸುಮ್ಮನಿರಲ್ಲೇ ಇಬ್ರು, ಯಾಕೆ ಜೀವ ತಿಂತಿರ್ಲೇ? ನಿಮ್ಮ ನಿಮ್ಗೆ ಹತ್ತೈತಿ, ನನ್ನ ನನಗೆ ಹತ್ತೈತಿ. ಯವ್ವ ತಾಯಿ, ನಿನ್ನ ಮದ್ವೆ ಮಾಡ್ತೀನಿ, ಸ್ವಲ್ಪ ಸುಮ್ಮಿರು. ಹಾಂ, ನಂಗೆಲ್ಲ ಗೊತ್ತೈತಿ. ಅಕ್ಕನ ಬಿಟ್ಟು ತಂಗಿದೇನಾರ ಮೊದ್ಲು ಮದ್ವೆ ಮಾಡಿದ್ರ ಅಕ್ಕನ ಲಘು ಮದುವೆ ಆಗೋದೇ ಇಲ್ಲ. ಆಕಿಲ್ಲನ ಅಕ್ಕವ ಅಕ್ಕವ ಮತ್ತೆ ನೋಡು, ತಂಗಿಯರ ಮದುವೆ ಆತು, ತಮ್ಮರ ಮದುವೆ ಆತು, ಎಲ್ಲಾರ್ದು ಮದುವೆ ಆತು. ಪಾಪಕ್ಕಿ ದುಡುಕುದು ಎಲ್ಲಾರ್ದು ಮದುವೆ ಮಾಡಿದ್ಲು. ಈಗ ಆಕೆ ಮದುವೆ ಇಲ್ಲಾರ್ದಂಗೆ ಕುಂತಾಳ ಅಕ್ಕ ಮಕ್ಕ. ನಾನು ನೋಡೀನಿ ಯವ್ವ, ನಾನಂತರೂ ಒಲ್ಲೆವ ಯವ್ವ, ನಾನು ಮದುವೆ ಮಾಡಿ ಮೊದ್ಲು ಆಮೇಲೆ ಇಕ್ಕಿ ಮಾಡಿ ನೀನು. ನೋಡು ವಿಮಲಕ್ಕ, ಈಗ ನೀ ಮದುವೆ ಆಗ್ಬೇಕಾಗಿದ್ದ ಹುಡುಗ ಸತ್ತಾನ. ಈಗ ಮತ್ತೆ ನಂದಂತೂ ಅವನ ಜೊತೆಗೆ ಮದುವೆ ಅಂಕರು ನಡಿಬೇಕಾ? ಮತ್ತು ನಾನು ನಿನ್ನ ಕುಂದ್ರಲ್ಲ, ನಾನು ಮನ್ಯಾಗ ಹತ್ಕೊಂತ.
ಏ ಸೀನಪ್ಪ, ಏ ಸೀನಪ್ಪ.
ಲ ಶಾನ್ ಮುಗಂದದು ದನಿ ನಡಿ, ಏನು ಕೇಳೋಣ. ನಾ ಐದು ದಿನ ಬಿಟ್ಟು ಬರ್ತೀನಿ ಅಂದಿದ್ದ ಬಂದಾನ, ನೋಡೋಣ ನಡಿ ಕೇಳೋಣ.
ಆ, ಬರ್ರಿ ಶಾನ್ಭೋಗ್ರ. ಹ್ಮ್ ಏನಿಲ್ಲಪ್ಪ, ಅಲ್ಲಿದೆಲ್ಲ ಕಾರ್ಯ ಮುಗಿಸ್ಕೊಂಡು ಮನೆಗೆ ಬಂದು ಜಳಕ ಮಾಡಿ ಗುಡಿಗೆ ಹೋಗಿ ನಿಮ್ಮ ಮನೆಗೆ ಬಂದು ನೋಡು.
ಅಲ್ರಿ ಶಾನ್ ಭೋಗ್ರ, ಅವ ಏನ್ರಿ ಮದುಮಗನ ಮಾಡಿದ ಮ್ಯಾಗನ ಮರ ಹತ್ತಕ್ಕೆ ಯಾಕೆ ಹೋಗ್ಬೇಕ್ರಿ ಅವ? ಆ ತಣ್ಣಗ ಮನಿ ಹಿಡ್ದು ಕುಂದ್ರಕ್ಕಿದ್ದಿಲ್ಲನ್ರಿ? ನೋಡ್ರಿ ನನ್ನ ಮಗಳು ಅಳಕ್ ಹತ್ತಿರೋದು. ಈಗ ನನ್ನ ದೊಡ್ಡ ಮಗಳಿಗೆ ಆಟ ಅಲ್ರಿ ತೊಂದರೆ ಆಗಿರೋದು, ನನ್ನ ಸಣ್ಣ ಮಗಳಿಗೂ ತೊಂದರೆ ಆಗೈತಿ. ಯಾರು ಹೇಳುನ್ರಿ ನಾವು? ಆ ಅವ ಎಂತ ಅಮ್ಮ ಭಡ್ರದನ್ರಿ ಅವ.
ಹಂಗವಾ ಶಿವಮ್ಮಕ್ಕ, ಹಂಗ ಮದುವೆಕ್ಕಿವನ ಖುಷಿಗೆ ಜೋಶ್ ಬಂದು ಹತ್ತಿ ಬಿಟ್ಟಾನ. ಹತ್ತಿ ಇಳ ಬಂದಾಗ ಆಗೈತ್. ಮತ್ತೆ ಅವಂಗ್ರ ಏನ್ ಗೊತ್ತು, ಅಲ್ಲಿರುತ್ತ ಹಾವು ಕುಂತಿರ್ತೈತಿ ಸಾವಿನ ರೂಪದಾಗಂತ ಅವಂಗ್ರ ಏನ್ ಗೊತ್ತಿತ್ತ? ಆತ ಮತ್ತ ಅಚಾನಕ್ ಯಾರು ಏನ್ ಮಾಡಕ್ಕಾಗತ್ತವ ಶಿವಮ್ಮಕ್ಕ?
ಹಾಳಾಗ ಹೋಲ್ ಬಿಡ್ರಿ, ಸತ್ತು ನೆಗದು ಬಿದ್ದು ನೆಲಕ್ಕೆ ಮರ ಆಗೋದವ ದರಿದ್ರದವ. ನನ್ನ ಮಗಳ ಜೀವನ ಜೀವ ತಿನ್ನಕ, ನಮ್ಮ ಜೀವ ತಿನ್ನಕ ರಾಡೆ ಹಳೆ ರಾಡೆ.
ಇರ್ಲಿ ಇರ್ಲಿ ಯವ್ವ, ಸತ್ತಾರ ದೇವ್ರಾಗಿರ್ತಾರ, ಬೈದು ಅಂದು ಕಟ್ಟಿಗೆ ಬೇಡ. ಈಗ ಊರಾಗ ಭಾಳ ಮಂದಿ ಭಾಳ ಥರ ಮಾತಾಡತ್ತಾರ ನಿನ್ನ ಬಗ್ಗೆ, ನಿನ್ನ ಮಕ್ಕಳ ಬಗ್ಗೆ. ಒಂದಿಟ್ಟು ಸಮಾಧಾನ ಮಾಡ್ಕೋ.
ಹ್ಮ್ ಊರನ್ನರ್ಗೆ ಏನ್ ಬಿಡ್ರಿ ಶಾನ್ ಭೋಗ್ರ, ಬಾಯಿಗೆ ಏನ್ ಬರ್ತದ ಅದನ್ನ ಹೇಳ್ತಾರ, ಅದನ್ನ ಬಿಡ್ರಿ. ಈಗ ನೀವು ನಮ್ಮ ಮನೆಯವ್ರಿಗೂ ಬಂದಿರಲ್ಲ, ಮತ್ತೆ ಐದು ದಿನದವರೆಗೂ ಏನು ಮಾತಾಡಲ್ಲ ಅಂದಿದ್ರಿ?
ಹ್ಞೂನವ ಅಂದಿದ್ಯಾ. ಮತ್ತು ಏನು ಮಾಡ್ಬೇಕು, ಹೆಣ್ಮಕ್ಳು ಏಟ ಆಗ್ಲಿ ನೀನು, ನನಗೂ ಮತ್ತು ಹೆಣ್ಮಕ್ಳು ಅದಾರ, ಜೀವ ತಡಿಲಿಲ್ಲ. ಏಟ ಆಗ್ಲಿ ನಿನ್ನ ಮಕ್ಳು ಬೇರೆ ಅಲ್ಲ, ನನ್ನ ಮಕ್ಳು ಬೇರೆ ಅಲ್ಲ ನೋಡು, ಹೆಣ್ಮಕ್ಳ ಜೀವನ ಅಂದ್ರೆ ಎಲ್ಲಾರ್ದು ಒಂದ ಅಂತಂದು ನಾನ ಹಂಗ ಅವ್ನು ಕೇಳಿದೆ ಆ ಹುಡುಗನ್ ತಂದಿನ. ತಾಯಿ ನೀನು ಕೇಳಕ್ ಹೋಲಿಲ್ಲ, ಅದಂತ್ರೂ ನಾವು ಯಾಕ್ರೆ ಹೆಣ್ಣು ತೆಗೆದ್ವಿ ಏನ, ಎಲ್ಲ ಆ ಹೆಂಗಸ್ರಿಂದನ ಆಗಿದ್ದು ಅಂತಂದು ಕೂಗ್ಯಾಡಿ ಕೂಗ್ಯಾಡಿ ಹಾಕಿತ್ತು. ನಾ ಈಟ ಮಾತಾಡತ್ಲಿಗೆನ.
ನಿನ್ನ ಮಕ್ಕಳ ಕಾಲ್ಗುಣ ಸರಿ ಇಲ್ಲ, ಯಾಕರ ಅವ್ರ ಮನೆಗೆ ಹೋಗಿ ಹೆಣ್ಣು ನೋಡಿದ್ವೇನ, ನನ್ನ ಎಂಥ ರಾಜನಂತ ಮಗನ ಹುಲಿ ಅಂತ ಮಗನ ಕಳ್ಕೊಂಡೆ ಅಂತಂದು ಆ ಹೆಣ್ಮಗಳಂತರೂ ನಿನ್ನ ಮಕ್ಕಳಿಗೆ ನಿನಗ ಶಾಪ ಹಾಕಿಬಿಡ್ತು. ಏನು ಮಣ್ಣೊಂದು ತೂರದೊಂದು ಉಳಿಸಿದ್ ನೋಡು.
ಅಯ್ಯ ಹಲ್ಕಟ್ ಬಸುಡಿನ ಒಯ್ದು ನೋಡಬಾರ್ದ? ಆ ವಯಸ್ಸಾಗಿರೋ ಮುದುಕರಿಗೆ ನಾನು ನನ್ನ ಮಕ್ಕಳು ಕೊಡಕತ್ರ ಮತ್ತು ಬಿಡಾಡೆ ಹೆಂಗ್ಸಲ್ಲ ಆಕಿ. ಹೌದು ಬಿಡು, ಕೇಳ್ದಷ್ಟು ವರದಕ್ಷಿಣೆ ಕೊಟ್ಟು ಅಂತ ಕರ್ರನ್ನ ತನ್ನ ಮಕ್ಕಳಿಗೆ ನಾನು ಬೆಳ್ಳಗ ಕೆಂಪು ಹುತ್ತಾಗಿರೋ ಮಕ್ಕಳು ಕೊಡಕ್ ಹೊಂಟಿದ್ ಜ್ಞಾನ ಮತ್ತು ನನ್ನ ಮಕ್ಕಳಿಗೇನ ದರಿದ್ರ ಕಾಲ್ಗುಣ ಅಂತಾಳನ ಆಕಿದ. ದರಿದ್ರ ಕಾಲ್ಗುಣ ಇದ್ದಿದ್ದ ಅವಂದು ಆಕಿ ಮಗಂದ ಗೊಡ್ಡ ಹಣೆ ಬರ ಇದ್ದಿದ್ದು ನೋಡಿ. ಈಗ ನೆಟೆ ಮಧ್ಯಾಹ್ನ ಏನು ಕಾಣ್ಲಾರ್ದ ಬಾಸಿಂಗದಾಗ ಮಣ್ಣು ಹಾಕೊಂಡು ಹೋದ ರಾಡೆ, ಹಳೆ ರಾಡೆ. ಕಾಕರ ಅಂದ್ರೆ ಈಗ ನನ್ನನ್ನು ಅವ್ರೇನು ಅವ್ರ ಮನೆಗೆ ಸೊಸೆಯಾಗಿ ತಗೊಳೋದಿಲ್ಲ ಅಂತ ಆತ್ರಿ ಹಾಗಾದ್ರ. ಮತ್ತೆ ಆಕಿ ನಮ್ಮ ಅತ್ತಿ ಬಾಯಿ ಬಂದಂಗ ಮಾತಾಡೋಳ ಅಂದ್ರೆ ಮತ್ತೆ ನನ್ನನ್ನು ತಗೊಳೋದಿಲ್ಲ ಹೌದಿಲ್ರಿ ಅವರು?
ಹಾ, ಅದ ವಿಷಯನ ಹೇಳಕ ಇಲ್ಲಿ ಗಂಟ ಬಂದಿ ನೋಡವ. ಆ, ಏನಿಲ್ಲವ ಶಿವಮ್ಮಕ್ಕ, ಮತ್ತ ಅವರು ಬೇಡ ನಮ್ಗೆ ಸರಿ ಹೋಗುದಿಲ್ಲ, ಹ್ಮ್, ಎಲ್ಲರೂ ಬೇರೆ ಕಡೆ ನೋಡ್ಕೊಂತೀವಿ, ಅವ್ರಿಗೆ ಬೇರೆ ಕಡೆ ನೋಡ್ಕೊಳಕ್ ಹೇಳ್ರಿ. ಆ, ಎಲ್ಲ ಅವರಿಂದನ ನಮ್ಮ ಮನಿ ಎಲ್ಲ ಮುರಿದು ಹೋತಂತಂದು ಆ ಮುದುಕಿ ಮುದುಕ ಇಬ್ರು ಕಡ್ಡಿ ತುಂಡಾದಂಗೆ ಹೇಳಿ ಕಳ್ಸ್ಯಾರವ. ಇನ್ನು ಆಗುದಿಲ್ಲ ಅಂತ ಅದು. ಮತ್ತ ಈಗ ಜವಳಿ ಅಂತಂದ ನೀವೇನೇನು ಕೊಟ್ಟಿದ್ರಿ ಆ ಹುಡುಗ, ಅದ್ರದ್ದೆಲ್ಲ ರೊಕ್ಕನ ನನ್ನ ಕೈಗೆ ಕೊಟ್ಟು ಕಳ್ಸ್ಯಾರ, ಕೊಟ್ಟು ಬಿಡ್ತೀನಿ. ಹಾ, ಜವಳಿದು. ಇನ್ನು ಬಂಗಾರ ಪಂಗಾರ ಅಂತೂ ನೀವೇನು ಕೊಟ್ಟಿದ್ದಿಲ್ಲ, ಮದುವೆಗೆ ಹಾಕ್ತೀನಿ ಅಂದಿದ್ರಿ ತಾಳಿ ಕಟ್ಟಿದ್ಮೇಲೆ. ಹಾಗಾಗಿ ನಿಮ್ಮ ಹತ್ರನ ಅದಾವ. ಈಗ ಜವಳಿ ರೊಕ್ಕ ಒಂದು ನನ್ನ ಕೈ ಕೊಟ್ಟು ಕಳ್ಸ್ಯಾರ. ಮತ್ತು ನೀವೇನು ರೊಕ್ಕ ಕೊಡ್ರ ಏನು ಸೀರಿನ ಕೊಡ್ರವ?
ಎಣ್ಣ ಯಾ ಸೀರೆ ಎಣ್ಣ? ಒಂದು ಸೀರೆ ಕೊಟ್ಟಿಲ್ಲ ಅವರು. ಏನು ಹುಡುಗರು ಜಂಪರ್ ಹೊಲ್ಸ್ಕೊಂತೀವಿ, ಜಂಪರ್ ಕೊಡೋನು ಕೊಡೋನು ಅಂತಂದು ಹಗ್ಗ ಹಾಕಿ ನಿಗಾ ನಿಗ್ಸಿದ್ರು ಏನು ತೋರ್ಸೇ ಇಲ್ಲ ಎಂಥ ಸೀರೆದ ಅಂತಂದು. ಏನೇನು ಕೊಟ್ಟಿಲ್ಲ ಅವ್ರು ನನ್ನ ಮಕ್ಕಳಿಗೆ, ಎಲ್ಲ ಅವ್ರ ಹತ್ರನ ಅದಾವ.
ಹೌದಾ? ಮತ್ತು ಮತ್ತು ಹಂಗಂದ್ಲಲ್ಲ ಆಕಿ ಹುಡುಗನ ತಾಯಿ. ಹ್ಮ್, ಆತು, ನಾ ವಿಚಾರ ಮಾಡ್ಕೊಂತೀನಿ. ಹ್ಮ್, ಇನ್ನ ನೀವು ನಿಮ್ಮ ಎರಡು ಗಂಡು ಹೆಣ್ಮಕ್ಳಿಗೆ ಬೇರೆ ನೋಡ್ಕೊಂಬಿಡ್ರಿ ಅವ. ಆ ನಾ ಬರ್ತೀನಿ, ನಾ ಬರ್ತೀನಿ.
ಯಾಕೊಕ್ಕ ನೋಡಿವ, ಹಾ ಕರ್ಕೊಂಬಂದಾವಿವ, ತೋರಿಸ್ದಾವಿವ, ಈಗೇನು ನನಗೆ ಸಂಬಂಧ ಇಲ್ಲ ಅನ್ನಂಗ. ಅಯ್ಯಯ್ಯಯ್ಯ, ಹಡಿಬಿಟ್ಟೆ ಇವನ ಬಾರಿ ಹಡಿಬಿಟ್ಟೆ ಅದನ್ ಬಿಡು. ಆ, ಅಯ್ಯ ಏಯ್ ಗಪ್ಪಾಗ, ಏನು ಒಂದರ ಆಗ್ದಾಗನ ಅಂತ ಕೆಟ್ಟ ದನಿ ಮಾಡಿ ಅಳ್ತೀಯಲ್ಲ, ಏನ್ ಬಂದಿದ್ದಿತ್ತು ನಿನಗ? ಸುಮ್ಮನೆ ಅವರು ಹೊರಗ್ಲಾರ ಒಂದಿಟ್ಟು ಹೊಟ್ಟೆ ಉರ್ಸ್ತಾರ, ನೀವು ಮಕ್ಕಳಾಗಿ ನೀವಿಬ್ರು ಸೇರಿ ಹೊಟ್ಟೆ ಉರ್ಸ್ತೀರಲ್ಲ. ಹ್ಮ್ ಈಗ ಈಗ ನನಗೆ ಸಮಾಧಾನ ಆತ್ ನೋಡು, ಪುಣ್ಯ. ಹ್ಮ್ ಈಕಿದೆಲ್ಲ ಮದುವೆ ಆಗುತ್ತಾನ ಅಂತ ಅರ್ಧ ಅದ ನನಗ ಪೂರಾ ಹೊಟ್ಟೆ ಕಡೆಯಕತ್ತಿತ್ತು. ಈಗ ಸಮಾಧಾನ ಆತು, ಹೊಟ್ಟೆಗ ಹಾಲು ಕುಡಿದು ಸಂತೋಷ ಆತು. ತೂ ನಾಯಿ, ಹಳೆ ನಾಯಿ, ಹ್ಮ್ ನೀನೇನು ಉದ್ದಾರಕ್ಕಿಲ್ಲ, ನಿಂದಂತೂ ಮದ್ವಿನ ಆಗಲ್ಲ. ನನ್ನ ಜಾಬ್ ನೋಡಿದು ನಿನ್ನ ಮದ್ವಿನ ಆಗ್ಬಾರ್ದು ಈ ಜನದಾಗ. ವಿಮಲಿ ಗಿಮಿಲಿ.